ಅಟ್ಟದಾಗ ಯಾರ್ಯಾರು ಇರಬಾರ್ದು.
ಯಾರು ಗಲಾಟೆ ಮಾಡ್ಬೇಡ್ರಪ್ಪ, ಸೈಲೆಂಟ್ ಆಗಿರಿ ಎಲ್ಲರೂ. ಯಾರು ಗಲಾಟೆ ಮಾಡ್ಬೇಡ್ರ.
ಜಡಪ್ಪ ಜಡಪ್ಪ ಜಡಿ.
ಕಂಗಳೆಲ್ಲ ತಮ್ಮ ಕುಕ್ಷಿ ಒಳಗ ಇಟ್ಟುಕೊಂಡು ಸಂರಕ್ಷಣೆ ಮಾಡುವ ಮುರಹರಿ,
ಕಿರೀಟಿ,
ಎನ್ನ ರಥವನ್ನು ನಿಲ್ಲಿಸುವ ಸೂರ್ಯ.
ಮೂರು ಲೋಕಕ್ಕೆ ಗಂಡುಗಲಿಗಳಿಗೆ ಗಂಡನೆನಿಸಿದ ಗಾಂಡೀವಿ
ನಾರಾಯಣ
ಅರ್ಜುನ,
ಜನಾರ್ದನ,
ರಥವನ್ನು ನಿಲ್ಲಿಸಿರುವ ಪರಿಯನ್ನು ಹೇಳುವನು, ಚೆನ್ನಾಗಿ ಕೇಳು.
ಅದೇನು ಸವಿಸ್ತಾರವಾಗಿ ಹೇಳು.
ಭುವನ ಬ್ರಹ್ಮಾಂಡವನು ನಲಗಿಸಿದ ಕಲಿಪಾರ್ಥನ ನೀ ಕೇಳು. ಅರ್ಜುನ,
ಜನಾರ್ದನ,
ಭುವನ ಬ್ರಹ್ಮಾಂಡವನ್ನು ನಲಗಿಸಿದ ಕಲಿಪಾರ್ಥನ ಕೇಳು ನೀನು. ಚಂದ್ರಮೌಳಿಯನ್ನು ಒಲಿಸಿ ಪಾಶುಪಶಾಸ್ತ್ರವನ್ನು ಪಡೆದ ಕಡುಗಲಿ ವೀರ ನೀನು. ಅರ್ಜುನ,
ಜನಾರ್ದನ,
ಚಂದ್ರಮೌಳಿಯನ್ನು ಒಲಿಸಿ ಪಾಶುಪಶಾಸ್ತ್ರವನ್ನ ಪಡೆದ ಕಡುಗಲಿ ವೀರ ನೀನು. ಧನಂಜಯ,
ನಾರಾಯಣ,
ಸಮಸಪ್ತಕರ ಕರವನ್ನು ಕಡದು ಕಡುಗಲಿ ವೀರ ನೀನು. ಧನಂಜಯ,
ಧನುಜಾರಿಯೇ,
ಸಮಸಪ್ತಕರ ಕರವನ್ನು ಕಡದು ಕಡುಗಲಿ ವೀರ ನೀನು. ಭೀಷ್ಮ ಚಲ್ಲಾದಿಗಳನ್ನು ನಿಗ್ರಹಿಸಿದ ಕಲಿವೀರನೆ ನೀನು. ಧನಂಜಯ,
ಧನುಜಾರಿಯೇ,
ಭೀಷ್ಮ ಚಲ್ಲಾದಿಗಳನ್ನು ನಿಗ್ರಹಿಸಿದ ಕಲಿವೀರನೆ ನೀನು. ನಿನ್ನಯ ಸರಿ ಸಮನಾರಿಹರು ಈ ಜಗದಿ. ಧನಂಜಯ,
ಧನುಜಾರಿಯೇ,
ನಿನ್ನ ಸರಿ ಸಮನಾರಿಹರು ಈ ಜಗದಿ.
ಯಾರಿರುವರ ಪರಮಾತ್ಮ?
ಪಾರ್ಥ ಪಾರ್ಥ ಪಾರ್ಥ.
ದಿಶತ್ತುಲ ತಿಮಿರ ಪ್ರಭಾಕರನೊಳಿ ಪ್ರಾಸುವ ಪೂಜಿತ ಪ್ರಭರನಾದ ಕಿರೀಟಿ
ಅಸುರ ಕುಲ ಮೇಟಿ
ಈ ತ್ರಿಭುವನಾಂಗದೊಳಗೆ ನಿನಗೆ ಯಾರು ಸಾಟಿ?
ಹಾ
ಯಾವ ಪಟು ಪಟರಂಬ ಪಟಲದೊಳಗೆ ಅದುಡರ ಪೈಕ ಸುಬುಡರನಿಸುವುದಕ್ಕೆ ನೀನೇ ಬಲ ಮೇಟಿ.
ಹೌದೇನು ನಾರಾಯಣ?
ಅರ್ಜುನ,
ಜನಾರ್ದನ,
ಕುಟಿಲ ಮತಿಹಿತನಾದ ಕೌರವ ನಮ್ಮ ಕುಲ ಕಂಟಕನ ಕಟಕದೋ ಮಕುಟವರ್ಧನಾದ ಸೆಲ್ಲಾದಿ ಸಮಸಪ್ತಕರಂಬ ಸಾಗರಂ ಸರ್ರನೆ ಸುರಿದು ಬರಿದು ಮಾಡಿದೆ.
ಹಾ ಜನಾರ್ದನ,
ಅರ್ಜುನ, ದಸದಿಕ್ತ ಟಂಗಳ ಉತ್ಕೃಷ್ಟ ಕೀರ್ತಿಯನ್ನು ಸಂಪಾದಿಸಿದಿ. ಸೈ ಬಲ ಬಲ ಅರ್ಜುನ.
ಜನಾರ್ದನ,
ಬಿಲ್ವಿದ್ಯದೋಳ ಬಲ್ಲಿದ ನೆನೆಸಿದ ಕಲಿ ಭೀಷ್ಮಾದಿ ಕದನ ಪ್ರಸಿದ್ಧ ಪ್ರಬುದ್ಧನೆನಿಸುವುದಕ್ಕೆ ನೀನೇ ಪ್ರವೀಣ. ನಾರ ಅರ್ಜುನ,
ಜನಾರ್ದನ,
ಸುರ ನರ ಗರಡ ಗಂಧರ್ವರು ನಮಗೆ ಸರಿಯಾರು. ತಸ್ಮಾತ್ ನಾವಿಲ್ಲಿರುವುದಕ್ಕೆ ಹೋಗೋಣ ನಮ್ಮ ಪಾಳಕ್ಕೆ.
ನನ್ನ ತಮ ಸಂಘ ವಿಚ್ಛೇದನ ದಿವಾಕರನಾಳಿ ಪ್ರಾಜಿಸುವ ಮುರಹರ
ಬಲೇ
ಸುಜ್ಞಾನ ನಿಧಿ ಪ್ರಾಜ್ಞಾ ಮತವಿತರೆ ಮತ್ಪುತ್ರಾಪನೆಯನ್ನ ಮನ್ನಿಸೈ ಕೃಪಾಕರ.
ಜಯಶೀಲನಾಗು ಪಾರ್ಥ.
ನಾರಾಯಣ,
ಕಿರೀಟಿ,
ತಮ್ಮ ಕೃಪಾ ಕಟಾಕ್ಷವೆಂಬ ಬಾಹುಬಲದಿಂದ ಲಕ್ಷ್ಯವಿಲ್ಲದ ಸಮಸಪ್ತಕರೆಂಬ ಮಕ್ಷಕಗಳನ್ನ ತಕ್ಷಣದ ಶಿಕ್ಷಿಸಿ ರಣರಕ್ಷಕನೆಂಬ ದಕ್ಷನಂದರಿಸಿದನು.
ಸೈ ಬಲ ಬಲ ಕಲಿ ಪಾರ್ಥನೆ.
ರಾಕ್ಷಸಾಂತಕನಾದ ಪಕ್ಷಿವಾಹನನೇ,
ಶ್ವೇತವಾಹನನೇ,
ಇಂದಿನ ಅವಧಿ ಜಯ ಲಕ್ಷ್ಮಿಯಳನ್ನು ಪಾಣಿಗ್ರಹಣ ಮಾಡಿಕೊಂಡಿರುವನು ಪುಲ್ಲರೋಚನನೇ.
ಹೌದೇನು
ಪರಬಲವನ್ನು ತಲ್ಲಣಿಸುವಂತ ಗುರುಬಲದಲ್ಲಿ ಬಿಲ್ವಿದ್ದದೋಳ ಬಲ್ಲಿದನಾದ ಕಲಿಭೀಷ್ಮನನ್ನು ಜಯಿಸಿ ಕೀರ್ತಾಕರೆ ಎಂಬುದಲ್ಲೇರಲ್ಲೊಳಿಸಿದನು. ಮಾಧವ
ಅರ್ಜುನ?
ಆದರೆ ಪುಲ್ಲ ಕೌರವನ ಸಲ್ಲು ಕೇಳುವ ಧನುರ್ವಿದ್ಯದೋಳ ಬಲ್ಲಿದನಾದ ಕಲಿಕರ್ಣನನ್ನು ಜಯಿಸಬೇಕೆಂದು ಈ ಎನ್ನ ಮನ ಉಲ್ಲಾಸಗೊಂಡು ಬಂದರೆಯುವುದನ್ನು ಹೊಳಿರಿಯ ವರ್ಣಹೀನನಾದ ಕರ್ಣನನ್ನ ಎನ್ನ ಶಸ್ತ್ರಾಸ್ತ್ರಗಳಿಂದ ಕೆಡಹಿ ರಣದೇವಿಯ ಸಮ್ಮುಖದೊಳಗೆ ವಿಜಯಾಂಗನೆಯನ್ನ ಬಳಸದೆ ಬಿಡುವನೇನೋ ಮುರಹರಿ ಭಕ್ತಾರೆ. ಕರ್ಕೊಂಬರ್ರಿ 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 ಮ್ಯಾ ಕರ್ಕೊಂಬರ್ರಿ ಕಡೆ.
ಬಲೇ ಕೌರವ. ಜನಾರ್ದನ,
ನಿನ್ನ ಒಣಗರ್ಜನ ಆಗಿರಲಿ.
ಅದೇ ಹೇತಕ್ಕೆ ಪರಮಾತ್ಮ
ದುರ್ಜನನಾದ ದುರ್ಯೋಧನನಿಗೆ ಬಲಭುಜನಾದ ಕರ್ಣನನ್ನು ಕೆಣಕದೆ ಬಿಡನೆಂದು ಹೇಳಿದೆಯಲ್ಲ,
ಸಹಜವಾಗಿ ಹೇಳಿದವನು ನಾರಾಯಣ.
ಹಾಗಾದರೆ ನೀನೇನು ಯಮಧರ್ಮನೇನು?
ನಾನೇನು ಯಮಧರ್ಮನಲ್ಲ ಸಹಜ ಕೃಷ್ಣ.
ಅರ್ಜುನ,
ಎನ್ನ ಅಗ್ರಜನಿಗೆ ಯಮನ ತಂದೆ ಎನಿಸಿದ ಕಾರಣ ಯಮನೆಂದು ಪಕ್ಷದಲ್ಲಿ ತಂದೆಯಾಗಬಲ್ಲನು.
ಹೌದೇನು?
ಓ ನಾರಾಯಣ, ಆತನ ಹಂತಕರಾದಿಂದ ಕುಲವೀರನಾದ ಕರ್ಣನನ್ನ ಜಯಿಸುವನ ನಾರಾಯಣ ನೋಡನ್ನ ಬುಧವನ.
ಅರ್ಜುನ, ಅರ್ಜುನ ಹೇಳುವನು ಕೇಳು.
ಜನಾರ್ದನ, ಅದೇನು ಸವಿಸ್ತಾರವಾಗಿ ಹೇಳು.
ಕುಲವ ನಂದಿಸಬಾರದೋ ಪಾರ್ಥ, ಕುಲವ ಜರಿಯಬಾರ ಪಾರ್ಥ, ಕುಲವ ಜರಿಯಬಾರದು. ಅರ್ಜುನ ಚೆನ್ನಾಗಿ ಕೇಳು.
ನಾರಾಯಣ, ಸವಿಸ್ತಾರವಾಗಿ ಹೇಳು.
ಕುಲವ ನಂದಿಸಬಾರದೋ ಪಾರ್ಥ, ಕುಲವ ಜರಿಯಬಾರದು ವಿಜಯ, ಕುಲವ ಜರಿಯಬಾರದು. ಲೋಕದಲ್ಲಿ ತಾನು ಜಯಿಸುವ ಯುದ್ಧ ಕಾಲಕ್ಕೋ.
ಯುದ್ಧ ಕಾಲಕ್ಕ
ಚೆನ್ನಾಗಿ ಕೇಳು ಪಾರ್ಥ.
ಚೆನ್ನಾಗಿ ಹೇಳು ನಾರಾಯಣ.
ಲೋಕದಲ್ಲಿ ತಾನು ಜಯಿಸುವ ಯುದ್ಧ ಕಾಲಕ್ಕೋ ಮುಂಚಿತವಾಗಿ ತಾನು ವ್ಯರ್ಥಗೊಳಿಸಬಾರದು ವಿಜಯ, ವ್ಯರ್ಥಗೊಳಿಸಬಾರದು. ಧನಂಜಯ ಚೆನ್ನಾಗಿ ಕೇಳು.
ಜನಾರ್ದನ, ಅದೇನು ಸವಿಸ್ತಾರವಾಗಿ ಹೇಳು.
ಲೋಕದಲ್ಲಿ ತಾನು ಜಯಿಸುವ ವ್ಯರ್ಥ ಪಡಿಸಿಕೊಳ್ಳ ಕುಲವ ನಿಂದಿಸಬಾರದು ಪಾರ್ಥ, ಕುಲವ ಜರಿಯ ವಿಜಯ ಕುಲವ ಜರಿಯಬಾರದು, ಕುಲವ ನಂದಿಸಬಾರದು. ಅರ್ಜುನ,
ಜನಾರ್ದನ,
ಕರ್ಣನನ್ನು ಕುಲಹೀನನೆಂದು ಹೀಯಾಳಿಸಬೇಡ ಪಾರ್ಥ.
ಅದೇತಕ್ಕೆ ಪರಮಾತ್ಮ?
ಸರ್ವರನ್ನು ಜಯಿಸಿ ತಾನು ಮುಂದೆ ರಾಜನಾಗಲಾರನೇನೋ ಕಿರೀಟಿ.
ಲಕ್ಷ್ಮೀಕಾಂತನೇ,
ಸುಭದ್ರೀಕಾಂತನೇ,
ಹೇ ಹಂತದಿಂದ ಕರ್ಣನ ಸೆಡೆಯನ್ನ ಗಗನಾಂತರದಲ್ಲಿ ಆಡಿಸಿದಿದ್ದಡೆ
ಆಡಿಸಿದ್ದು ತೊಡೆ
ನಾನು ಕುಂತಿ ದೇವಿಯ ಉದರದಲ್ಲಿ ಹುಟ್ಟಿದ ಸಾರ್ಥಕವೇನೋ ಗೌರತ್ವಜನೇ ಕೇಳನ್ನ ನುಡಿಯುವವರೇ.
ಸವ್ಯಸಾಚಿ ಆಗಲ್ಲ.
ಮತ್ತೆ ಹೇಗೆ ಪರಮಾತ್ಮ?
ತಾವನಾದರೇನು, ಲೋಕದಲ್ಲಿ ತಾನು ಜಯಿಸುವ ಶಕ್ತಿ ಇದ್ದ ಕಾಲಕ್ಕೂ ತನ್ನ ಶಕ್ತಿ ಮಾತ್ರ ಮುಂಚಿತವಾಗಿ ಅರ್ಥಪಡಿಸಿಕೊಳ್ಳಬಾರದು ಪಾರ್ಥ.
ಹ ಜಲಜಾಕ್ಷನೇ,
ಪದುಮಾಕ್ಷರೇ,
ಕಲಹದೋಳ ಕರ್ಣನನ್ನು ಗೆಲ್ಲುವನನ್ನು ಮೊದಲೇ ಶಪಥವನ್ನು ಮಾಡಿ ಈ ನಾಲಿಗೆಯಿಂದ ನುಡಿದಿರುವನು.
ನುಡಿದ ನುಡಿ ಸೆಟೆ ಆಗದಿದ್ದಡೆ
ನುಡಿದ ನುಡಿ ಸೆಟೆಯಾದರೆ ಹತ್ತಿ ಒಳಗೆ ಈ ಜಲದೇಹವನ್ನು ಕೆಡಹದೆ ಬಿಡುವನೇನೋ ಕಡಲ ಸೈನ ಕೇಳನ್ನ ವಚನ.
ಪಾರ್ಥ, ಇದು ಅಲ್ಲದ ಮತ್ತು ಹೇಳುವನ ಕೇಳು.
ಜಗತ್ಕರ್ತ, ಅದೇನು ಸವಿಸ್ತಾರವಾಗಿ ಹೇಳು.
ಬಾರಯ್ಯ ದುರಧೀರನೆ, ನಿನ್ನಯ ಸರಿ ಸಮನಾರಿಹರೋ. ಬಾರಯ್ಯ ದುರಧೀರನೆ, ನಿನ್ನಯ ಸರಿ ಸಮನಾರಿಹರೋ. ಭುವನದೋಳು ನಿನ್ನನ್ನು ಗೆಲಿಯರೋ ಯಾರೋ ಎಕರೋ ಈ ಜಾಗದೊಳಗೆ. ಅರ್ಜುನ ನಾಯಿ ಕೇಳು.
ನಾರಾಯಣ, ಚೆನ್ನಾಗಿ ಹೇಳು.
ಭುವನದೋಳು ನಿನ್ನನ್ನು ಗೆಲಿಯರು ಯಾರೋ ಎಕರೋ ಈ ಜಾಗದೊಳಗೆ. ಬಾರಯ್ಯ ದುರಧೀರನೆ, ನಿನ್ನಯ ಸರಿ ಸಮನಾರಿಹರೋ. ಪಾರ್ಥ ನಾಯಿ ಕೇಳು.
ಜಗತ್ಕರ್ತ, ಸವಿಸ್ತಾರವಾಗಿ ಹೇಳು.
ಭುವನ ವೀರ ನಡು ಪಾಂಡವ ಭೀಷ್ಮಕರ್ಣ ದ್ರೋಣಾದಿಗಳು. ಕದಿ ಪಾರ್ಥನೆ ನಾಯಿ ಕೇಳು.
ಜಗತ್ಕರ್ತನೇ, ಚೆನ್ನಾಗಿ ಹೇಳು.
ಭುವನ ವೀರ ನಡು ಪಾಂಡವ ಭೀಷ್ಮಕರ್ಣ ನಿನ್ನಯ ಭೀಕರಕ್ಕೆ ನಿನ್ನಯ ಭೀಕರಕ್ಕೆ ಕಂಡು ನೋಡಿ ನಡಗಿದು ಪಾರ್ಥ ಬಾಳಯ್ಯ ತುರಧೀರನೆ ನಿನ್ನಯ ಸರಿ ಸಮನಾರಿಹರೋ. ಬಲ ಬಲ ಕಲಿಪಾರ್ಥನೆ, ಕರ್ಣನನ್ನು ಗೆಲ್ಲುವೆನೆಂದು ಛಲದಿಂದ ನುಡಿದ ನುಡಿ ಮಾತ್ರ ಸೆಟೆ ಮಾಡದೆ ನಡೆಸಿಕೊಳ್ಳುವೆನು.
ಜಗತ್ಕರ್ತನೇ, ಇಲ್ಲದಿರ್ದೊಡೆ
ಇಲ್ಲದಿದ್ದಡೆ ಎನ್ನ ತಲೆಗೆ ಕುಂದು ಬರುವುದು.
ಹಾ
ಮಾಡುವುದೇನು? ಸಮಸಪ್ತಕರ ಕಾಳಗಂ ಚದಿಸಿ ತಮ್ಮ ತಮ್ಮ ನೆಲೆಗಳಿಗೆ ಐದಿರು ಗಳನೆಲೆ ವಾಗಿಯಂ ಬಿಡಿದು ಹಯಂ ಹಿಡಿದು ನಮ್ಮ ಶಿಬಿರಕ್ಕೆ ರಥ ಬಿಡುವನು ಫಲ್ಗುಣ ರಥ ಏರು ಈ ಕ್ಷಣ.
ನಿಶ್ಚಿಂತನಾದ ಲಕ್ಷ್ಮೀಕಾಂತನೇ,
ಸುಭದ್ರಿಕಾಂತನೇ,
ಮನ್ಮನ ಸಂತಕ್ಕೆ ಸಮ ಸಪ್ತಕರನನ್ನು ಜಯಿಸಿದ ನಮ್ಮ ಸಂತೋಷ ಉದಯ ಉತ್ಪತ್ತಿಯಾಗದಿರುವುದಕ್ಕೆ ಕಾರಣವೇನು?
ಅದು ನನಗೆ ತಿಳಿಯದು ಪಾರ್ಥ,
ಚಿಂತಾಸ್ಪದವಾದ ದುರ್ಲಕ್ಷಣಗಳು ತೋರುವುದಕ್ಕೆ ಎನ್ನ ಮನಸ್ಸಿಗೆ ಇಂಥ ಸಂಶಯ ಬರಲು ಕಾರಣವೇನು?
ಅದು ನನಗೆ ತಿಳಿಯದು ಪಾರ್ಥ.
ಅಯ್ಯೋ, ನಿಷ್ಕಾರಣವಾಗಿ ನೇತ್ರಗಳು ತಮ್ಮಷ್ಟಕ್ಕೆ ತಾವೇ ನೇರ್ಕರಿತ್ರವು. ಕಂಟಲದಲ್ಲಿ ಗದ್ಗದನೆ ಸ್ವರದಿಂದ ಮಾತುಗಳ ಸಿಲುಕಿ ಹೊರ ಬೀಳುತ್ತಿರುವವು. ಇದು ಅಲ್ಲದ ಜಠರದೋಳು ಶೋಕಾಗ್ನಿಯು ಧಕ್ಕನೆ ಉರಿದೆದ್ದು ಪ್ರಜ್ವಲಿಸುತ್ತಿರುವುದು. ಮಸದ ಸರಂಗಳೊಡಲೋಳು ಉರಿದದ್ದು ಉಸಿರಾಡುವುದಕ್ಕೆ ಉಪ್ಪಸವಾಗುವುದು. ಪರಿತಾಪವು ಮುಸುಕಿ ಮನ ಮುರುಗಿ ಕಳವಳಿಸುತ್ತಿರುವುದು. ನಾರಾಯಣ,
ಅರ್ಜುನ,
ದೆಸೆ ದೆಸೆಗೆ ನೋಡಲು ಕಣ್ಣುಗಳಿಗೆ ಕತ್ತಲ ಮುಸುಗಿದಂತಾಗುವುದು ಹಸುರಾರಿಯೇ. ಬೆಸೆಸೆರೆಗೆ ಬಳಲಸಬೇಡ, ಇದು ಏನು ಪರಮಾಶ್ಚರ್ಯೇ.
ಎಲಾ ಸಾರಥಿ,
ಅಹೋ ದೇವಾ,
ಅಳಿಯನಾದ ಅಭಿಮಾನ್ಯನ ಕಾಳಗದೋಳು ಅಳೆದ ಹೋದ ಸಂಗತಿ ಇವನಿಗೆ ಹೇಳಬಾರದು, ಜಾಗೃತಿ.
ಹಾ
ಹೇಳಿದ ಕ್ಷಣಕ್ಕೆ ಎನ್ನ ಮೇಲೆ ಕೋಪ ಭರಿತನಾಗು. ಇವನಿಗೆ ಏನು ತಿಳಿಯದವನಂತೆ ಸ್ವಲ್ಪ ಕಳವಳಿಕೆಗೂ ಉಪಶಾಂತಿಯನ್ನು ಪೇಳುವನು.
ಹೌದಪ್ಪ.
ಸರ್ವ ಭಗ್ನರುಗಳು ಪ್ರಾಜ್ಞ ನೆನೆಸಿಕೊಂಡದ ಪಾರ್ಥ,
ಜಗತ್ಕರ್ತ,
ಶಸ್ತ್ರಭದ್ರರಾದ ಸಮಸಪ್ತಕರೊಡನೆ ಕಾದಾಡಿ ಯುದ್ಧದ ಆಯಾಸದಿಂದ ಹೀಗಾಗಿರಬಹುದು ಏನು?
ಹಾ
ಸುಲಕ್ಷಣಗಳೇ ಎಮ್ಮಗೆ ಪ್ರಾಪ್ತವಾದ ಬಳಿಕ ದುರ್ಲಕ್ಷಣವು ಎಂದಿಗೆ ತೋತದು ಪಾರ್ಥ, ದುರದೋಳತಿ ಸಮರ್ಥ.
ಅಂಬುಜಾಕ್ಷನಾದ ಸಾಂಬಸಕನೇ,
ಕಲಿಪಾರ್ಥನೇ,
ಯುದ್ಧದ ಆಯಾಸದಿಂದ ಈಗಾಗಿರುವುದೆಂಬ ನಿನ್ನ ನುಡಿ ಮಾತ್ರ ನಾನು ಎಂದಿಗೂ ನಂಬಲಾರೆನೋ ಬೇಗನೆ.
ಅದೇ ಯಾತಕ್ಕೆ ಪಾರ್ಥ?
ಕೃಷ್ಣ, ಅದು ಯಾತಕ್ಕಂದರೆ ಇಂದ್ರಕೀಲಾದ್ರಿಯಲ ಚಂದ್ರಧರನೊಡನೆ ಬಂದೂರ ಕಾಳಗವನ್ನ ಮಾಡಿದನು.
ಚಂದ್ರಪುರಕ್ಕೆ ದಾಳಿಯನ್ನಿಟ್ಟ ಮದಾಂಧರಾದ ಕಾಲಕಯನ್ನು ಬಾತಕರೆಂಬ ರಕ್ಕಸರನಂ ಕೊಲ್ಲಿದನು. ಸುರಾಸುರರು ತಲೆ ತೂಗುವಂತೆ ದ್ರುಪದನು ನಿರ್ಮಿಸಿದ ಮಚ್ಚಾಂತ್ರವನ್ನು ಭೇದಿಸಿ ಭೂಮಿಗೆ ಬಾಗುವಂತೆ ಮಾಡಿದನು. ಮಾಧವ, ಇದೆಲ್ಲ ಹಾಗಿರಲು ಮಂಡಲೇಶನ ಚಂಡಿಯಂ ಕಟ್ಟಿಕೊಂಡೊಯ್ದ ಭುಜಬಲ ದಂಡ ಕೋದಂಡ ಪಾಂಡಿತ್ಯನಾದ ಚಿತ್ರ ಸೈನ್ಯನಂ ಕಣ್ಣನ. ಭೀಷಣನಾದ ಕಲಿ ಭೀಷ್ಮರಂ ಕದನದೊಳಕಾದಾಡಿ ಗೆಲ್ಲದನು. ತತ್ಕಾಲದೋಳು ಉದ್ಭವಿಸದ ಬಿದ್ದದಾಯಾಸವು ಇಂದೇತಕ್ಕೆ ಉದ್ಭವಿಸುವುದು ಮಧುಸೂದನ. ಇದು ಮಾತ್ರ ಎನ್ನಗೆ ಕದನದಾಯಾಸವಲ್ಲವೋ ಪದಮಾತ್ರವೇ? ಮುದದಿಂದ ತಿಳಿಪೇಳುವುದರ ಮರ್ಮವೇನು ಬೇಗನೆ?
ಅರ್ಜುನ, ಇದು ಅಲ್ಲದು ಮತ್ತು ಹೇಳುವನು ಕೇಳು.
ಜನಾರ್ದನ, ಅದೇನು ಸವಿಸ್ತಾರವಾಗಿ ಹೇಳು.
ಇದೇ ನೋಡು ವಿಜಯ, ಈ ಕೊಳದ ಸೌಂದರ್ಯ. ಕಲಿಪಾರ್ಥನೆ,
ಜಗತ್ಕರ್ತನೇ,
ಇದೇ ನೋಡು ವಿಜಯ, ಈ ಕೊಳದ ಸೌಂದರ್ಯ. ಇದೇ ನೋಡು ವಿಜಯ, ಕೊಳದ ಸೌಂದರ್ಯ. ಇದರೊಳು ನಾವು ಸ್ನಾನವ ಕೈದರು ಪರಿಹರವೋ ನಮ್ಮನ ವ್ಯಥೆಯ, ಪರಿಹರವೋ ನಮ್ಮನ ವ್ಯಥೆಯ, ಪರಿಹರವೋ ನಮ್ಮನ ವ್ಯಥೆಯ. ಇದೇ ನೋಡು ವಿಜಯ, ಈ ಕೊಳದ ಸೌಂದರ್ಯ. ಕಲಿಪಾರ್ಥರೆ, ಚೆನ್ನಾಗಿ ಕೇಳು.
ಜಗತ್ಕರ್ತನೇ, ಅದೇನು ಸವಿಸ್ತಾರವಾಗಿ ಹೇಳು.
ತಳತಳಿಸುವ ಮರಿ ಮೀನುಗಳಿಂದ ಪರಿಶೋಭಿಸುವುದು ಕೊಳದಾನಂದ.
ಜಗತ್ಕರ್ತನೇ, ಚೆನ್ನಾಗಿ ಹೇಳು.
ತಳತಳಿಸುವ ಮರಿ ಮೀನುಗಳಿಂದ ಪರಿಶೋಭಿಸುವುದು ಕೊಳದಾನಂದ. ಇದರನ್ನು ನಾವು ಸ್ನಾನವಗೈದರೆ ಮುಂದೆ ತಿಳಿಯಲು ಬರ್ತಾ
ಸ್ನಾನವನ್ನು ಗೈದರೆ ಅದೇ ಹೌದೇನು ಪರಮಾತ್ಮ?
ಇದರಳು ನಾವು ಸ್ನಾನವಗೈದರೆ ಪರಿಹರವೋ ನಮ್ಮನ ದಶೆಯ, ಪರಿಹರವೋ ನಮ್ಮನ ದಶೆಯ. ಇದೇ ನೋಡು ವಿಜಯ ಈ ಕೊಳದ ಸೌಂದರ್ಯ. ಕಲಿಪಾರ್ಥನೆ, ಅದು ಕದನದ ಆಯಾಸವೋ ಅಥವಾ ಇನ್ನಾವ ಆಯಾಸವೋ ಎನ್ನಗೆ ತಿಳಿಯದು.
ಜಗತ್ಕರ್ತನೇ, ನಿನ್ನಗೆ ತಿಳಿಯದ ಕಾರ್ಯ ಧಾವದಿರೋದು ಪರಮಾತ್ಮ.
ಅಕೋ ಅಲ್ಲಿ ನೋಡು, ಸಲ್ಲಲಿತಮಾದ ಮನ ಉಲ್ಲಾಸಗೊಳ್ಳುವಂತೆ ಈ ಸರೋವರದಲ್ಲಿ ಒಂದು ಕೊಳವಿರುವುದು.
ಹಾ ಹಾ
ತಳತಳಿಸಿರುವ ಮರೆ ಮೀನುಗಳಿಂದಲೂ ಎಲ್ಲಿ ನೋಡಿದರೆ ಕಮಲಗಳಿಂದ ಶೋಭಿಸುವುದು. ನವರತ್ನಗಳಿಂದ ನಿರ್ಮಿಸಿದ ಸೋಪಾನದಿಂದ ಒಡಗೂಡಿ ಕಂಪಿಸುವ ಕಾಸಾರವಿರುವುದು. ನಿನ್ನಂತೆ ಎನ್ನಗೂ ಕೂಡ ಆಯಾಸವಾಗುವುದು.
ಹಾ
ತತ್ತು ಸರೋವರದಲ್ಲಿ ಸ್ನಾನವನ್ನು ಗೈದರೆ ಆಯಾಸವು ಪರಿಹಾರ ಆಗುವುದು. ಫಲ್ಗುಣ ಸುಭದ್ರಾದೇವಿ ರಮಣ, ಹೋಗೋ ನಡಿ ಜಲಸ್ಥಾನಕ್ಕೆ ಈ ಕ್ಷಣ.
ಕೃಷ್ಣ, ನಿನ್ನ ಇಟ್ಟರಂತಾಗದೆ ಹೋಗೋಣ ನಡೆ ಮಧುಕೈಟ ಮನವರ್ತನ ಧರಣ.
ಮಾಡುವೆನು ನೋಡು ಇಲ್ಲಿ ಒಂದು ಯುಕ್ತಿ. ಇದೇ ಕೊಳದಲ್ಲಿ ತಿಳಿಸುವೆನು ಇವನಿಗೆ ಸಂಶಯದ ಸಂಗತಿ.
ಹಾ
ಮರೆ ಮಾತಿನಿಂದ ನರನಿಗೆ ಮಗನ ಮರಣದ ವಾರ್ತೆಯನ್ನು ಅರಗುವನು ಜಾಗೃತಿ. ಎಲ್ಲ ಅರ್ಜುನನೇ,
ಜನಾರ್ದನನೇ,
ನಿನ್ನಂತೆ ಎನ್ನಗೂ ಕೂಡ ಆಯಾಸವಾಗುವುದು.
ಹಾ
ರಣದ ಆಯಾಸವನ್ನು ತೀರಿಸಿಕೊಳ್ಳುವುದಕ್ಕೆ ಇದೇ ಸರೋವರವು ನನಗೆ ಪರಿಣಾಮವಾಗಿ ತೋರುವುದು. ನಾವೀರುವರ ಪೈಕಿ ದಾರು ದಾರು ಬಹಳ ಹೊತ್ತಿನ ಪರ್ಯಂತರ ಈ ಕೊಳದಲ್ಲಿ ಮುಳುಗೋರು ನೋಡೋಣ ಬಾ.
ನಿನ್ನ ಇಷ್ಟದಂತಾಗದೆ ನಾರಾಯಣ ದೇವಕೀನಂದನ.
ಎಲ್ಲ ಸಾರಥಿ, ಅರ್ಜುನನು ಸಂಪೂರ್ಣ ನೀರಿನೊಳಗೆ ಮುಳುಗಿದಂತೆ ಆಯಿತು. ನಭೋವಾಣಿಯ ಶಬ್ದ ಶಬ್ದದಂತೆ ಅಭಿಮಾನ್ಯನ ಮರಣದ ಸಂಗತಿಯನ್ನು ಇವನ ಕರ್ಣಾಂಗಳಿಗೆ ಕೇಳುವಂತೆ ಧ್ವನಿ ಮಾಡುವೆನು. ವಿಜಯನೇ ಮಡಿದನು ನಿನ್ನಯ ಸುತನೋ, ವಿಜಯನೇ ಮಡಿದನು ನಿನ್ನಯ ಸುತನು, ಚಕ್ರವ್ಯೂಹವೆನುಕೆ ಅಘೋರ ತರಮಾದ ಯುದ್ಧವ ಮಾಡಿ ಕೌರವರ ಸುತರನು ರಣ ಪಡೆವಿಯೋಳ್ ಕೆಡವಿ, ಕೌರವರ ಸುತರನು ರಣ ಪಡೆವಿಯೋಳ್ ಕೆಡಗಿ, ಕಡೆಗೆ ವೀರ ಸ್ವರ್ಗರೋಹಣನಾದನು ಪಾರ್ಥ. ಪಾರ್ಥ ಪಾರ್ಥ ಫಲ್ಗುಣ. ಎಲ ಎಲವೋ ಸುರೇಂದ್ರ ನಂದನನೇ, ನಿನ್ನ ತನಯನಾದ ಅಭಿಮಾನ್ಯನು ಚಕ್ರಬಿಂಬದ ಕೋಡಿಯಂಪಕ್ಕು ಸಡರ ತಾದುಗಳನ್ನ ಮರದರವರ ಸೊಕ್ಕು. ಕೌರವರು ಸುತರು ನೂರುವರು ತೆಲಿಯನ್ನು ಹರಿದು ಹೀಡಾಡಿದರು. ಸುರ ನರಿಯರ ಸೆಲವಂಗಿಗೆ ತಾ ಮನವಲಿದು ವೀರ ಸ್ವರ್ಗರೋಹಣನಾದನ ಪಾರ್ಥ. ಈಗ ಆಯಿತು ನೋಡು ಮಗನ ಮರಣದ ಅನರ್ಥ.
ಅಯ್ಯೋ ಶಿವ ಶಿವ, ಇದೇನು ದುರ್ಭವ! ಶೇಕಟ ಯುವದಲ್ಲಿ ಮಕುಟವರ್ಧನನಾದ ಅಭಿಮಾನ್ಯನ ಕೌರವರ ಬಲದಿಗಳೊಳಗೆ ಮಾಡಬಾರದಂದು ಆಕಾಶ ವಾಡಿಧ್ವನಿಯಾಯಿತು. ಅಯ್ಯೋ ಹರ ಹರ, ಕಾಶಿಯಾದನೇ ಮಗನು. ಹಕಟಕಟ ಇನ್ನೇನಿದೆ, ಎನ್ನ ಸಂತೋಷವೆಂಬ ಸಾಗರವ ಮಾತ್ರ ಬತ್ತಿ ಬಸಿದು ಹೋಯಿತು. ತತ್ಕಾರಣ ಕೇಶವ, ಇದು ಏನೋ ಒಮ್ಮಿಂದೊಮ್ಮೆಲೆ ಎನ್ನಗೆ ಇಂಥ ಸದಳವಾದ ಶೋಕಾಗ್ನೆಯ ಉದಯಿಸಿತೆಂದು ಈ ಮಾಯಾವೇಸಿಯನ್ನು ಕೇಳಿದರೆ ಬಿರೇ ಮಾತಿನಿಂದ ಮರೆ ಮಾಚಿದರೆ ಅಸುರಾರಿಯೇ ಅಸುರಾರಿಯೇ, ನೀರಿನೊಳಗೆ ಉಸಿರಾಡದಂತೆ ಯಾತಕ್ಕೆ ಮಣೆಗೆರವೇ? ಇನ್ನೇನಿದೆ, ಎನ್ನಗೆ ಮಗನ ಯಸನವು ಸಂಕಟಿಸಿತು. ಹೇಳು ಹೇಳು ಬೇಗನೆ. ಈ ಜನ್ಮವೇ ಸಾಕು ಸಾಕು ಲೋಕೇಶ, ಮಾಡಿದೆಯೋ ಎನ್ನನ್ನು ಇಲ್ಲಿಗೆ ಕರೆತಂದು ಮಗನನ್ನು ಮೋಸ.
ಏ ಹಂಗ ಹಂಗ ಆಹಾ, ಇದೇನು ಚೋಚವು? ಕುಂತಿ ಪುತ್ರನಾದ ಪಾರ್ಥ, ಓ ವಿಜಯ, ಓ ವಿಜಯ ವಿಜಯನೇ ಏಕೆ ಮೌನ ವಿಜಯನೇ, ನೀ ಏಕೆ ಮೌನ ಪಾರ್ಥನೇ? ಏಕೆ ಮೌನ ಪಾರ್ಥನೆ, ಈ ಏಕೆ ಮೌನ ವಿಜಯನೇ? ನಾವು ಈರ್ವರ ಸ್ನಾನವ ಮಾಡುವ ಸಮಯದಿ ಬಿಕ್ಕಿ ದುಃಖಿಸಲು ಮಾಡುವ ಸಮಯದಿ ಬಿಕ್ಕಿ ದುಃಖಿಸಲು ಕಾರಣವೇನ ವಿಜಯನೇ? ಏಕೆ ಮೌನ ವಿಜಯನೇ, ಈ ಏಕೆ ಮೌನ ಪಾರ್ಥನೇ? ತುಂಬಿದ ಅಂಬಗೆ ತಡಿದಾಡಿಸುವೇನೋ ಬಂದ ಭಯವೇನೋ, ತಡಿದಾಡಿಸುವೇನು ಬಂದ ಭಯವೇನೋ, ನಿನ್ನ ಬೆಂಬಲ ನಾನಿರುವೇನೋ, ನಿನ್ನ ಬೆಂಬಲ ನಾನಿರುವೇನೋ. ಏನಿದು ನಿನ್ನ ಮನಸ್ಸಿನ ಸಂಶಯ, ಎನ್ನ ಮುಂದೇಳೋ ಇಂದ್ರನ ತನಯನೇ, ಎನ್ನ ಮುಂದೇಳೋ ಇಂದ್ರನ ತನಯನೇ. ವಿಜಯನೇ ಏಕೆ ಮೌನ ವಿಜಯನೇ, ಈ ಏಕೆ ಮೌನ ಪಾರ್ಥನೇ?
ಆಹಾ, ಇದೇನು ಚೋದ್ಯವು ಕುಂತಿ ಪುತ್ರನಾದ ಪಾರ್ಥ? ನಾವೀರುವರು ಸರೋವರದಲ್ಲಿ ಸ್ನಾನವನ್ನು ಗೈಯುವ ಸಮಯದೊಳ್ ಬಿಕ್ಕಿ ಬಿಕ್ಕಿ ದುಃಖಿಸುವುದಕ್ಕೆ ಕಾರಣವೇನು? ನಿನ್ನ ಮುಖಾರಿಂದಳು ಕಂದಿ ಕುಂದಿ ಕಣ್ಣಿನ ಕಂಬರಿ ಗರಿಯುವುದಕ್ಕೆ ಕಾರಣವೇನು? ನಿನ್ನಗೆ ಯಾವ ತೊಂದರೆ ಬಾರದಂತೆ ಕಾಯ್ದುಕೊಂಡು ಬಂದಿರುವೆ ನಾನು. ಅದೇನು ನಿನ್ನ ಮನಸ್ಸಿನ ಸಂದೇಹ ಎಲ್ಲ ಮುಂದೆ ಬೇಡ ಇಂದ್ರತನಯ. ನಾನಿರುವ ತಕನ ಬಂದಿರುವುದೇ ನಿನಗೆ ಭಯ.
ನಗದರನೇ,
ಕಲಿಪಾರ್ಥನೇ,
ಎನ್ನ ಮಗನ ಹಗೆಗಳ ಪದ್ಮಹಿಮದಲ್ಲಿ ಬಡಿದನೆಂದು ಗಗನ ಧ್ವನಿಯು ಕೇಳಿಸಿತು ನನಗೆ.
ಅದು ನನಗೆ ಕೇಳಿಸಿಲ್ಲವಲ್ಲ ಪಾರ್ಥ.
ಎನ್ನ ಹೃದಯದೋಳ ಬೊಬ್ಬಗೆಲ್ಲೊಂದು ಕಂಬಮಾನವಾಯಿತು ಎನ್ನ ಮನಸ್ಸಿಗೆ.
ಹೌದೇನು ಪಾರ್ಥ?
ಅಯ್ಯೋ, ಇನ್ನೇನಿದೆ, ಮಗನನ್ನು ಕಾಣಲಾರನಂದು ದೃಗಗಳಲ್ಲಿ ಮಿತಿ ಮೀರಿ ಕಣ್ಣೀರು ಸುರಿಸುತ್ತಲಿವೆ. ಗಳಿಗಳಿಗೆ ಬಾಲಕನ ಮೋಹವನ್ನು ನೆನೆ ನೆನೆದು ಜಠರದೋಳ ಶೋಕಾಗ್ನಿಯು ದಕ್ಕನೆ ಉರಿದೆತ್ತು ಪ್ರಜ್ವಲಿಸುತ್ತಲಿದೆ.
ಹೌದೇನು ಪಾರ್ಥ?
ಜಗದೊಡೆಯನೇ, ನಗುಮುಖದ ಮಗುವಿನಂ ಕಳೆದುಕೊಂಡು ಹೊರಗಳಿಗೆ ನಾ ಜೀವಿಸಲಾರೆನು.
ಕಲಿಪಾರ್ಥನೇ,
ಖಗರಾಟ್ ಗಮನನೇ, ಭೂಭಾಗಕ್ಕೋಸ್ಕರ ಕೌರವರೊಡನೆ ಕಾದಾಡಿ ಈ ಗಜನಗರವನ್ನು ಮಾತ್ರ ನಾನು ಆಳಲಾರೆನು.
ಕಲಿಪಾರ್ಥನೇ,
ಪುತ್ರ ಶೋಕವಂತನಾಗಿ ಸಾರ್ಥಕವಿಲ್ಲದ ಈ ಪೃಥ್ವಿಯ ಮೇಲೆ ಮಾತ್ರ ನಾನು ಇರಲಾರೆನು. ಕೃಷ್ಣ,
ಅರ್ಜುನ,
ಸಕಲವೂ ನೀನರಿತು ನೀನು ಕೌರವನ ಬಲ ನಿಖರದೊಳಗೆ ಸುಕುಮಾರನ ಎಸಗವ ಯುದ್ಧದ ರಂಗದ ಸುದ್ದಿಯನ್ನು ಎನ್ನ ಮುಂದೆ ಮಾತ್ರ ಉಸಿರಿದ್ದರೆ
ಅದು ನನಗೆ ತಿಳಿದಿಲ್ಲವಲ್ಲ ಪಾರ್ಥ.
ಹಸು ಕೂಸಿಗೆ ಬೆಂಬಲವಾಗಿ ನಾನು ಹೋಗಿ ಕೌರವರನ್ನು ಹೆಸರಿಲ್ಲದಂತೆ ಮಾಡಿ ಶಿಶುವಿನಂ ಗಾಸ ಪಡಿಸದಂತೆ ಕರೆದುಕೊಂಡು ಬರುತ್ತಿದ್ದೆನು. ತಿಳಿಯಲಿಲ್ಲ ನಿನ್ನ ಮಾಯಾ ಮಾತ್ರ ಗೋಪಾಲ, ಹರಿವಂಗನ ಪ್ರಾಣಕ್ಕೆ ನೀನೇ ಮೂಲ.
ಪಾರ್ಥ.
ಜಗತ್ಕರ್ತ.